ಪರ್ಕಳ ಇಲ್ಲಿನ ಎಂಬತ್ತು ಬಡಗುವಿನ ಶಿವನಗರ ಎಂಬಲ್ಲಿ ಚಿಕ್ಕಮಗಳೂರು ಮೂಡಿಗೆರೆ ಪರಿಸರದಲ್ಲಿ ಅತಿ ಹೆಚ್ಚು ಕಾಣಸಿಗಲಿರುವ ಹೊಳೆದಂಡೆ ಮಲ್ಲಿಗೆ ಮರದ ಮೇಲೆ ಚಿಗುರಿದ್ದು ಹೂ ಬಿಟ್ಟಿದೆ. ಮಲ್ಲಿಗೆ ಹೂವನ್ನು ಹಾರದಂತೆ ಪೋಣಿಸಿರುವಂತೆ ಹೂವು ಮರದಲ್ಲಿ ಅರಳಿದೆ. ನೋಡಲು ಬಲು ಆಕರ್ಷಕವಾಗಿದ್ದು ಎಲ್ಲರ ಗಮನ ಮರದತ್ತ ಸೆಳೆದಿದೆ. ಈ ಹೂವಿನ ಬಗ್ಗೆ ಮಾಹಿತಿಯನ್ನು ಉಡುಪಿಯ ಎಂಜಿಎಂನ ಬಳಿ ಇರುವ ಪ್ರೊಫೆಸರ್ ಎಸ್ ಎ ಕೃಷ್ಣಯ್ಯ ಅವರು ಮಾಹಿತಿ ನೀಡಿದ್ದಾರೆ. ಈ ಹೂ ಬಿಟ್ಟದ್ದನ್ನು ಗಮನಿಸಿದ ಸ್ಥಳೀಯ ನಿವಾಸಿ ಸುಧೀರ್ ಶೆಟ್ಟಿ ಹಿರಿಯಡ್ಕ ಅವರು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ.